ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತಾರೆ, ಆದರೂ ಒಳ್ಳೆಯದಾಗಲಿ ಅಂತ ಕೇಳ್ತಾರೆ. ಜೀವನ ಒಂದು ನಾಟಕರಂಗ ಅಂತಾರೆ, ಅದರಲ್ಲೂ ನಿಜವಾದ ಪ್ರೀತಿ ಹುಡುಕ್ತಾರೆ. ಯಾವುದಿಲ್ಲಿ ನಂಬಲಣ್ಣ, ನಂಬಿಕೆಯ ನರಕವಣ್ಣ. ಯಾರು ಇಲ್ಲಿ ನಮ್ಮವರಣ್ಣ, ನಮಗೆ ನಾವೇ ಬಾಡಿಗೆಗಣ್ಣ. ಕನಸಿನ ಜೀವನ ಕನಸಿಗೇ ಸೀಮಿತ, ಹಿಂದೆ ನೀ ಹೋದರೆ ದೊರಕದು ಬಹುಮತ. ಭಾವನೆ ಎಂಬುದು ಬಣ್ಣದ ಹಾಗೆಯೇ ದಿನ ದಿನ ಕಳೆದರೆ ಮಾಸುವ ರೀತಿಯೇ. ಯಾವುದಿಲ್ಲಿ ಜೀವಂತ ಸತ್ತ ಕಾಸಿನೆದುರಿಗೆ, ಸೋಲೆ ಇಲ್ಲಿ ವೇದಾಂತ ಹುಟ್ಟ ಪ್ರತೀ ಜೀವಿಗೆ. ಹಾಡು ಹಗಲಿನಲ್ಲಿ ಕೂಡ ಎಡವುದೇನೆ ಜೀವನ, ಸತ್ತ ಹೆಣವು ಯಾರದೇನು ಬಿಡುವುದಿಲ್ಲ ಈ ನೊಣ. ಸಾಧನೆಯ ಹೆಸರಿನಲ್ಲಿ ಎಲ್ಲ ಕಳೆದುಕೊಂಡರೆ ಕಂಡೆ ಏನು ಸುಖವು ಇಲ್ಲಿ ನೀನು ಹಾಗೆ ಸತ್ತರೆ. ಯಾವುದನ್ನು ಹುಡುಕಲೀಗ ಕಳೆದಿದ್ದೇನೋ ತಿಳಿಯದೆ, ಹುಚ್ಚನದೇ ರಾಜಯೋಗ ಈ ಮಾಯೆಯಲ್ಲಿ ಬೀಳದೆ, ಈ ಮಾಯೆಯಲ್ಲಿ ಬೀಳದೆ. ಆನಂದನ ಹಂಚಬೇಕಂತೆ, ಅಭಿಪ್ರಾಯನ ಹಂಚ್ಕೋಬೇಕಂತೆ. ಈ ಸಾಲುಗಳ ಬಗ್ಗೆ ನಿಮ್ಮ ಅಭಿಪ್ರಾಯನ ನನ್ನ ಜೊತೆ ಹಂಚ್ಕೊಳ್ಳಿ. ಓದೋದಕ್ಕೆ ಕಾಯ್ತಾ ಇರ್ತೀನಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅದಕ್ಕೂ ಮುಂಚೆ ಕಮೆಂಟ್ ಬಾಕ್ಸಲ್ಲಿ ಸಿಗೋಣ. ನಮಸ್ಕಾರ.